Hi, hello, ನಮಸ್ಕಾರ. Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ಖಾರ ಮತ್ತು ಸಿಹಿಯಾದ ಶಂಕರ್ ಪೋಳಿ ಅಥವಾ ತುಕಡಿ ಅಂತ ಹೇಳ್ತಾರೆ ಇದಕ್ಕೆ. ನಾನಿಲ್ಲಿ ಅರ್ಧ ಕೆಜಿ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕಿವಾಗ ಬಿಸಿಯಾದ ತೆಂಗಿನೆಣ್ಣೆನ ಒಂದು ಸ್ವಲ್ಪ ಸೇರಿಸ್ಬೇಕು. ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಿ. ಇದು ಖಾರಕ್ಕೂ ಮತ್ತು ಸ್ವೀಟ್ ಶಂಕರ್ ಪೋಳಿಗೂ ಎರಡು ಸೇರಿ ಅರ್ಧ ಕೆಜಿ ತೊಗೊಂಡಿದ್ದೀನಿ ನೋಡಿ. ಈ ಥರ ಹಿಟ್ಟು ಆಗಬೇಕು ನೋಡಿ ಕಲಸಿದಾಗ. ಇವಾಗ ಸಿಹಿ ಶಂಕರ್ ಪೋಳಿಗೆ ಬೇಕಾದಂತಹ ಹಿಟ್ಟನ್ನು ನಾನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇದು ಫಸ್ಟ್ ಖಾರ ಶಂಕರ್ ಪೋಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಖಾರದ ಪುಡಿ. ಖಾರ ಏನಾದ್ರು ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಹಾಕ್ಬೋದು. ಕಾಲು ಚಮಚದಷ್ಟು ಅರಿಶಿಣದ ಪುಡಿ ಮತ್ತು ಸ್ವಲ್ಪ ಬಿಸಿ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ನೀರು ಮತ್ತೆ ಬೇಕಾದರೆ ಮತ್ತೆ ಆ್ಯಡ್ ಮಾಡ್ತಾ ಹಿಟ್ಟು ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ಲ ಆ ಥರ ಕಲಿಸ್ಕೋಬೇಕಾಗುತ್ತದೆ. ಮತ್ತು ನೀರು ಬೇಕಂತ ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು. ಇವಾಗ ಸಿಹಿ ಶಂಕರ್ ಪೋಳಿಗೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸಕ್ಕರೆನ ಕರಗಿಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಸಕ್ಕರೆ ಪುಡಿನೂ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸಿಹಿ ಮಾಡಿದ್ರೂ ಉಪ್ಪು ಹಾಕಲೇಬೇಕು ಸ್ವಲ್ಪ. ನೋಡಿ, ಇದು ಸಿಹಿ ಶಂಕರ್ ಪೋಳಿಗೆ ರೆಡಿ ಮಾಡ್ತಾ ಇರೋದು. ಇವಾಗ ನಾವು ಸಕ್ಕರೆ ನೀರು ಮಾಡಿಟ್ಟಿದ್ವಲ್ಲ, ಅದನ್ನು ಸಸ್ವಲ್ಪ ಸಸ್ವಲ್ಪ ಆ್ಯಡ್ ಮಾಡಿ ಮತ್ತು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಎರಡು ಹಿಟ್ಟು ರೆಡಿಯಾಗಿದೆ. ಇವಾಗ ಈ ಥರ ನಾದಿದಂತಹ ಹಿಟ್ಟನ್ನು ಅರ್ಧ ಗಂಟೆಗಳ ಕಾಲ ಹಾಗೆ ಇಡ್ತೀನಿ. ಆವಾಗ ತುಕಡಿಗಳು ಚೆನ್ನಾಗಿ ಬರ್ತವೆ. ಎಣ್ಣೆನೂ ಒಂದು ಸೈಡ್ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಅರ್ಧ ಗಂಟೆ ಆದಮೇಲೆ ಇನ್ನೊಂದು ಸಲ ಕ್ಲೀನಾಗಿ ಹಿಟ್ಟನ್ನು ನಾದಿ ಫಸ್ಟ್ ನಾನು ಸಿಹಿ ಶಂಕರ್ ಪೋಳಿನ ಮಾಡ್ತಾಯಿದ್ದೀನಿ.
ನೋಡಿ, ಎಲ್ಲ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಉಂಡೆನ ತೆಗೆದುಕೊಂಡು ಅದರ ಮೇಲೆ ಹಿಟ್ಟನ್ನು ಉದುರಿಸಿ ಚಪಾತಿ ಹದಕ್ಕೆ ಲಟ್ಟಿಸ್ತಾ ಇದ್ದೀನಿ. ಒಂದೇ ಹಿಟ್ಟಲ್ಲಿ ಸಿಹಿ ಮತ್ತು ಸಪ್ಪೆ ತುಕಡಿನ ರೆಡಿ ಮಾಡ್ಬೋದು ಬೇಗನೆ, ತುಂಬಾ ಈಸಿ ಇದು. ನೋಡಿ, ಇವಾಗ ಡೈಮಂಡ್ ಶೇಪಲ್ಲಿ ಕಟ್ ಮಾಡಬೇಕು. ಈ ಥರ ತುಕ್ಕಡಿ ಕಟ್ ಮಾಡೋದೇ ಇದು ಸಿಗುತ್ತದೆ, ಇಲ್ಲಾಂದರೂ ಚಾಕುವಿಂದನೂ ಕಟ್ ಮಾಡ್ಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ. ನಾರ್ಮಲಿ ತುಕಡಿ ಅಂದರೆ ಡೈಮಂಡ್ ಶೇಪ್ ಇರುತ್ತವೆ. ಇವಾಗ ಈ ಸೈಡು ಎಣ್ಣೆ ಕಾಯಕ್ಕಿಟ್ಟಿದೆ, ಎಣ್ಣೆ ಕಾದಿದೆ. ಫಸ್ಟಿಗೆ ಒಂದು ಸ್ವಲ್ಪ ಚಿಕ್ಕ ತುಂಡು ಹಿಟ್ಟನ್ನು ಹಾಕಿ ಒಂದು ಸಣ್ಣ ಬಾಲ್ ಥರದ್ದು. ಎಣ್ಣೆ ಕಾದಿದೆ. ಇವಾಗ ರೆಡಿ ಮಾಡಿಟ್ಟಿದ್ದಂಥ ಎಲ್ಲ ತುಕಡಿನ ಎಣ್ಣೆಗೆ ಬಿಟ್ಟು ಕರಿತಾ ಇದ್ದೇನೆ. ನೋಡಿ, ಕಲರು ಚೇಂಜ್ ಆಗಿಲ್ಲ, ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತಿದು. ಇವಾಗ ಚೆನ್ನಾಗಿ ಮಗ್ಚಿ ಒಂದು ಸೈಡು. ಇವಾಗ ಇದನ್ನು ಈ ಥರ ಈಗ ತೆಗೆಯೋದ್ರಿಂದ ಅದರಲ್ಲಿ ಏನಾದರೂ ಎಣ್ಣೆ ಅಂಶ ಇದ್ದರೆ ಮತ್ತೆ ಇಳಿದೋಗುತ್ತದೆ. ಇವಾಗ ಇದು ಖಾರದ ತುಕಡಿ. ಇದನ್ನು ಸಹ ಸೇಮ್ ಸಿಹಿ ತುಕಡಿಗೆ ಹೆಂಗೆ ಮಾಡಿದ್ವಲ್ಲ ಅದೇ ಥರ ಫಸ್ಟ್ ಮತ್ತೊಂದು ಸಲ ನಾದಿ ಹಿಟ್ಟನ್ನು ಡಿವೈಡ್ ಮಾಡಿಕೊಂಡು ಉಂಡೆಗಳ ಮಾಡಿ ಇದ್ರ ಮೇಲೂ ಹಿಟ್ಟನ್ನು ಹಾಕಿ ಲಟ್ಟಿಸಬೇಕು. ಹಿಟ್ಟನ್ನು ಜಾಸ್ತಿನೇ ಹಾಕಿ ಲಟ್ಟಿಸಿ, ಏನಾಗಲ್ಲ. ಚೆನ್ನಾಗಿ ಲಟ್ಟಿಸಿ ಅದನ್ನು ಡೈಮಂಡ್ ಶೇಪಿಗೆ ಕಟ್ ಮಾಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸುಮ್ಮನೆ ಬೇಕರಿಯಿಂದ ತರೋ ಬದಲು ಮನೆಯಲ್ಲೇ ಈ ಥರ ಮಾಡಿ ಇಡ್ಬೋದು ಸ್ನ್ಯಾಕ್ಸ್ ಥರ. ಸಂಜೆ ಟೈಮಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ನೋಕ್ಕೆ ಇದು ತುಂಬ ಚೆನ್ನಾಗಿರುತ್ತದೆ, ಕ್ರಿಸ್ಪಿಯಾಗಿರುತ್ತದೆ. ಇವಾಗ ನವರಾತ್ರಿ ಟೈಮ್, ಇವಾಗಲೂ ನೀವು ನವರಾತ್ರಿಗೆ ಸ್ಪೆಷಲ್ ತಿಂಡಿಯಾಗಿ ಖಾರದ್ದು ಮತ್ತು ಸಿಹಿದು ತುಕಡಿನ ಮಾಡ್ಬೋದು. ಎಣ್ಣೆ ಕಾದಿದೆ ಇತ್ತು ಫಸ್ಟಿಗೆ, ಯಾಕಂದರೆ ನಾವು ಫಸ್ಟಿಗೆ ಸಿಹಿಯಾದ ತುಕಡಿನ ಫಸ್ಟಿಗೆ ಕರೆದಿದ್ದು, ಅದಕ್ಕೆ ಹಾಕಿ ಫಸ್ಟಿಗೆ ಖಾರದ ತುಕಡಿನ ಕರಿಬೇಡಿ, ಯಾಕೆಂದರೆ ಖಾರದ ಅಂಶ ಎಲ್ಲ ಬಿಟ್ಟಿರುತ್ತೆ ಎಣ್ಣೆಯಲ್ಲಿ. ಅದಕ್ಕೆ ಫಸ್ಟ್ ಸಿಹಿದು ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. ನೋಡಿ, ಕ್ರಿಸ್ಪಿಯಾದ ಸಿಹಿ ಮತ್ತು ಖಾರ ಶಂಕರ್ ಪೋಳಿ ರೆಡಿಯಾಗಿದೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.